Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Bhavana appu. ನನಗೆ ಈ ಕ್ಯಾರೆಕ್ಟರ್ ಸಿಕ್ಕಿದ್ದು ಹೇಗೆ ಅಂದರೆ, ಅರುಣ್ ಸರ್, ಮುರುಘಾಣ್ಣ, ಮುರುಘಾ ಮಾಸ್ಟರ್ ಅಂತ ಒಬ್ಬರು ಕೊರಿಯೋಗ್ರಾಫರ್ ಇದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅವ್ರ ಹತ್ರ ಏನೋ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಒಬ್ಳು ರಗಡ್ ಕ್ಯಾರೆಕ್ಟರಿಗೆ ಬೇಕು, ಟಾಮ್ ಬಾಯ್ ಥರ ಎಲ್ಲ ಬೇಕು ಅಂತ ಹೇಳಿದ್ರಂತೆ. ಮುರುಘಣ್ಣಂಗೆ ಯಾಕೆ ನಂಗೆ ನಾನು ಆ ಥರ ಅನ್ನಿಸ್ತೀನಿ ಅಂತ ನಂಗೆ ಗೊತ್ತಿಲ್ಲ. ನಾನು ತುಂಬ ಇನ್ನೋಸೆಂಟ್ ಆ್ಯಕ್ಚುಲಿ, ಜಾಸ್ತಿ ಮಾತಾಡಲ್ಲ, ಏನಿಲ್ಲ. ಬೇಕಾದ್ರೆ ಕೇಳ್ಬೋದು ಅಂತಾನೆ, ಕರೆಕ್ಟ್ ತಾನೆ? ಆದರೂ ಮುರುಗಣ್ಣಂಗೆ ಯಾಕೋ ಹಂಗೆ ಅನ್ಸ್ಬಿಟ್ಟಿದೆ, ಅವ್ರು ಹೇಳಿದ್ರು. ಆ್ಯಂಡ್ ಅದಾದ್ಮೇಲೆ ಬಂದ್ಬಿಟ್ಟು ಲೈಕ್ ಮಾತಾಡಿದಾಗ ಇವ್ರೂ ಕರೆಕ್ಟ್, ಏಯ್ ಕರೆಕ್ಟಾಗಿದೆ ಆ ಕ್ಯಾರೆಕ್ಟರ್ಗೆ ಅಂದರು. ನನಗೆ ಖುಷಿ ಪಡ್ಬೇಕಾ ಬೇಜಾರು ಪಡ್ ಪಡ್ಕೋಬೇಕಾ ಅಂತ ಗೊತ್ತಾಗಲಿಲ್ಲ. ಹೋಗ್ಲಿ ಬಿಡು, ಕ್ಯಾರೆಕ್ಟರ್ ಸಿಕ್ತಲ್ಲ ಅಂತ ಖುಷಿ ಪಟ್ಟೆ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಂಡ್ ನನ್ನ ಕೋ ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ದರು, ತುಂಬ ಫನ್ನಿ ಆಗಿರ್ತಾಯಿದ್ರು. ಇಲ್ಲಿ ಅಮರ್ ಅಂತ ಇದ್ದಾನಲ್ಲ, ಅವನಂತೂ ಫನ್ನಿಯೆಸ್ಟ್ ಗೈ ಅವನು. ನಾನು ಪ್ರಣವ್ ಅಂತೂ ಯಾವಾಗಲೂ ಅವನಿಗೆ ಕಾಲು ಎಳಿತಾ ಇರ್ತಿದ್ವಿ. ಇವರಿಬ್ರು ಸೆಪ್ರೇಟ್ ಆಗಿರ್ತಾ ಇದ್ರು, ನಮ್ಮ ಜೊತೆ ಅಷ್ಟು ಸೇರ್ತಾ ಇರಲಿಲ್ಲ. ನಾವು ಮೂರು ಜನ ಫುಲ್ ಮಜಾ ಮಾಡ್ತಾ ಇದ್ವಿ. And yeah, it was very fun. Mysuru Mysuru ಶೂಟ್ಸಲ್ಲೆಲ್ಲ ಮಾಡಬೇಕಾದ್ರೆ ಫುಲ್ ಮಜಾ ಮಾಡ್ತಾ ಇದ್ವಿ. ರಾತ್ರಿ ರೂಮಿಗೆ ಬಿಟ್ಬಿಡ್ತಾ ಇದ್ರು. ರಾತ್ರಿ ಊಟ ಹುಡ್ಕೊಂಡು ಹೋಗೋದೇ ಒಂದು ದೊಡ್ಡ ಕಷ್ಟ ಆಗಿತ್ತು ನಮಗೆ. ನಾವು ಎಷ್ಟು ಜನ ಒಬ್ಬೊಬ್ರಿಗೆ ಇವಳಿಗೇನೋ ಬೇಕು ಸೆಟ್ ಅಲ್ಲ ಸರ್, ನಾವಲ್ಲೇ ಶೆಡ್ಯೂಲಲ್ಲಿ ಇದ್ವಿ ತಾನೇ.
ನೈಟ್ ನೈಟ್ ಎಲ್ಲ ಶೂಟಿಂಗ್ ಎಲ್ಲ ಮುಗ್ದಾದ್ಮೇಲೆ.
ಊಟ ಎಲ್ಲ, I mean shooting ಎಲ್ಲ ಮುಗ್ದಾದ್ಮೇಲೆ ಊಟ ಹುಡ್ಕೊಂಡು ಹೋಗೋದು ಕಷ್ಟ ಆಯಿತು.
ಮೈಸೂರಲ್ಲಿ ಇದ್ವಿ ಒಂದು ಶೆಡ್ಯೂಲ್ ಪೂರ್ತಿ. ಸೊ ಅವಾಗ ಒಂದು ಟ್ವೆಂಟಿ ಡೇಸ್ ಅವಾಗ.
ಹ್ಞೂ ಒಬ್ರಿಗೆ ಮಸಾಲೆ ದೋಸೆ ಬೇಕಂತಾರೆ, ಇನ್ನೊಬ್ರು ಬಿರಿಯಾನಿ ಬೇಕಂತಾರೆ, ಇನ್ನೊಬ್ರು ನನಗೆ ನಾಟಿ ಕೋಳಿ ನಾಟಿ ಕೋಳಿ ಸಾರು ಮುದ್ದೆ ಬೇಕು ಅಂತಾನೆ. ಎಲ್ಲಿಗೆ ಹೋಗೋದು ಎಲ್ಲಿಗೆ ಬಿಡೋದು ಥರ ಆಗಿತ್ತು. ಬಟ್ ಚೆನ್ನಾಗಿತ್ತು ಎಲ್ಲ memories. We had fun. Thank you.